ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ನಿಮಗೊಂದು ಮಿಕ್ಸ್ಡ್ ಬಾಜಿ ತೋರ್ಸಕತ್ತೀನಿ ರೀ. ಅದೇನಪ್ಪ ಅಂದ್ರೆ ಶಿಮ್ಲಾ ಮಿರ್ಚ್ ಮತ್ತು ಆಲೂಗಡ್ಡೆ ಎರಡನ್ನೂ ಮಿಕ್ಸ್ ಮಾಡಿ ಒಂದು ರುಚಿಯಾದಂಥ ಒಂದು ಮತ್ತು ಸ್ವಲ್ಪ ಮಸಾಲೆಯನ್ನು ಹಾಕ್ಕೊಂಡು ರುಚಿ ರುಚಿಯಾದಂಥ ಒಂದು ಪಲ್ಯ ತೋರ್ಸಕತ್ತೀನಿ ರೀ. ಬರ್ರಿ ಹಂಗಿದ್ರೆ ಈ ಪಲ್ಯ ಹೆಂಗೆ ಮಾಡೋದು ಅಂತೇಳಿ ನೋಡ್ಕೊಂಡು ಬರೋಣ ಅಂತ. ಮೊದಲಿಗೆ ನಾನಿಲ್ಲೊಂದು ಪಾತ್ರೆ ತೊಗೊಂಡೇನಿ ರೀ. ನೀವು ನಾನ್ ಸ್ಟಿಕ್ ಇದ್ರೆ ಅದನ್ನು ತೊಗೊಳ್ರಿ, ಅಂದ್ರೆ ಹುರಿಯೋದಕ್ಕೆ ಚಲೋ ಆಕೈತಿ. ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೇನಿ ರೀ. ಮತ್ತು ಹಸಿ ಆಲೂಗಡ್ಡೆ ಇರ್ತೈತಲ್ಲ ರೀ, ಅದು ಮ್ಯಾಗಿನ ಸಿಪ್ಪೆ ಎಲ್ಲ ತಕ್ಕೊಂಡು ಈ ರೀತಿಯಾಗಿ ಸ್ವಲ್ಪ ದೊಡ್ಡ ದೊಡ್ಡ ಹೋಳುಗಳನ್ನು ಮಾಡ್ಕೊಳ್ರಿ. ಭಾಳ ಚಿಕ್ಕದು ಮಾಡ್ಕೊಳೋದಕ್ಕೆ ಹೋಗ್ಬೇಡ್ರಿ. ಈ ಹೋಳುಗಳನ್ನು ಚಲೋ ತಂಗ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ರಿ. ನಾನು ಸ್ವಲ್ಪ ಸ್ಟೀಲಿನ ಪಾತ್ರೆ ಇಟ್ಕೊಂಡಿರೋದ್ರಿಂದ ನನಗೆ ಜಾಸ್ತಿ ಕರಿಯೋದಕ್ಕಾಗಿಲ್ಲ. ನೀವು ನಾನ್ ಸ್ಟಿಕ್ಕನ್ನು ಇಟ್ಕೊಳ್ರಿ. ಇಟ್ಕೊಂಡು ಚಲೋ ತಂಗ ಕೆಂಪಾಗೋಂಗೆ ಕರ್ಕೊಳ್ರಿ. ಈಗ ನಂದು ಚಲೋ ತಂಗ ಕರ್ದೈತಿ, ಇಷ್ಟು ಕರೆದ್ರೂ ಸಾಕ್ರಿ. ಅಂದ್ರೆ ಇದು ಆಲೂಗಡ್ಡೆ ಸ್ವಲ್ಪ ಎಣ್ಣೆ ಒಳಗನ ಫ್ರೈನೂ ಆಕೈತಿ ಮತ್ತು ಬೆಂದನೂ ಬೈತೈತ್ರಿ. ಇದು ಭಾಳ ಅಂದ್ರೆ ಭಾಳ ರುಚಿ ಆಕೈತ್ರಿ. ನೀವು ಈ ರೀತಿ ಆಲೂಗಡ್ಡೆಯನ್ನು ಕರೆದು ಈ ಕ್ಯಾಪ್ಸಿಕಮ್ಗೆ ಮಿಕ್ಸ್ ಮಾಡ್ಕೊಂಡ್ರಿ ಅಂತಂದ್ರೆ. ಈಗ ನಾನು ಒಂದು 4-5 ಕ್ಯಾಪ್ಸಿಕಮ್ಮನ್ನು ಈ ರೀತಿ ದೊಡ್ಡ ದೊಡ್ಡ ಪೀಸ್ಗಳನ್ನಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಮತ್ತು ಒಂದು ದೊಡ್ಡದೊಂದು ಉಳ್ಳಾಗಡ್ಡಿ ಕೂಡ ನಾನು ಈ ಸ್ವಲ್ಪ ದೊಡ್ಡ ದೊಡ್ಡ ಪೀಸಸ್ಗಳನ್ನಾಗಿ ಕಟ್ ಮಾಡಿ ಇಟ್ಕೊಂಡೇನಿ ನೋಡಿರಿ. ಈ ಥರ ಸ್ವಲ್ಪ ದೊಡ್ಡ ದೊಡ್ಡ ಕಟ್ ಮಾಡಿಕೊಂಡ್ರೆ ಇದು ಪಲ್ಯ ಚಲೋ ಆಕೈತ್ರಿ. ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಳ್ರಿ. ಈಗ ಇದನ್ನೆಲ್ಲ ಚಲೋ ತಂಗ ಒಂದು ಸ್ವಲ್ಪ ಒಂದು 5 ನಿಮಿಷ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ರಿ. ಭಾಳ ಏನು ಫ್ರೈ ಮಾಡೋದಕ್ಕೆ ಹೋಗ್ಬಾರ್ದ್ರಿ. ಸ್ವಲ್ಪ ಒಂದು 5 ನಿಮಿಷ ಚಲೋ ತಂಗ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಬಿಟ್ರೆ ಸಾಕ್ರಿ. ನೋಡಿರಿ, ಈ ಥರ ಸ್ವಲ್ಪ ಫ್ರೈ ಮಾಡಿಕೊಂಡು ಇದನ್ನೊಂದು ಪಾತ್ರೆ ಒಳಗೆ ತೆಗೆದಿಟ್ಕೊಂಬಿಡ್ರಿ. ಈಗ ನಾನೊಂದು ಪಾತ್ರೆ ಇಟ್ಕೊಂಡು ಇದಕ್ಕೆ ಒಂದೇ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿನಿ, ಮತ್ತೊಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿನಿ, ಮತ್ತು ಒಂದು ದೊಡ್ಡದೊಂದು ಉಳ್ಳಾಗಡ್ಡಿನ ಸಣ್ಣ ಸಣ್ಣಾಗಿ ಕಟ್ ಮಾಡಿಟ್ಕೊಂಡಿನಿ ರೀ. ಭಾಳ ಸಣ್ಣ ಕಟ್ ಮಾಡ್ಕೋಬೇಕ್ರಿ. ಮತ್ತೊಂದು 2-3 ಹಸಿಮೆಣ್ಸಿನ್ಕಾಯಿನ ನಡುವೆ ಕಟ್ ಮಾಡಿಕೊಂಡು ಅದನ್ನು ಕೂಡ ಇದ್ರೊಳಗೆ ಹಾಕ್ಕೊಂಡಿನಿ. ಈಗ ಇದೆರಡು ಚಲೋ ತಂಗ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಬಿಡ್ರಿ. ಮತ್ತು ಒಂದು ದೊಡ್ಡದೊಂದು ಟೊಮೆಟೊ ಹಣ್ಣನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ ರೀ. ಇದನ್ನು ಕೂಡ ಸಣ್ಣ ಕಟ್ ಮಾಡ್ಕೋಬೇಕ್ರಿ. ಇದನ್ನು ಕೂಡ ಸಣ್ಣ ಕಟ್ ಮಾಡಿಕೊಂಡು ಇದನ್ನು ಉಳ್ಳಾಗಡ್ಡಿ ಜೊತೆಗೆ ಚಲೋ ತಂಗ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ರಿ. ಇದೆರಡು ಎಣ್ಣೆಗನ ಚಂದಂಗೆ ಬೇಯ್ಬೇಕ್ರಿ. ಸ್ವಲ್ಪ ಉರಿಯನ್ನು ಸಣ್ಣದಾಗಿ ಇಟ್ಕೊಂಡು ನಿಧಾನಕ್ಕೆ ಎಣ್ಣೆ ಒಳಗೆ ಬೇಯಿಸ್ಕೊಳ್ರಿ ಇದನ್ನು. ಈಗ ನಾನು ಒಂದು ಅರ್ಧ ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊತೀನಿ. ಇದನ್ನು ಕೂಡ ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ರಿ. ನೋಡಿರಿ, ಈ ಥರ ನಾನು ಸಣ್ಣಗೆ ಇಟ್ಕೊಂಡು ಒಂದು 2-3 ನಿಮಿಷ ಇದನ್ನೆಲ್ಲ ಚಲೋ ತಂಗ ಬೇಯಿಸ್ಕೊಂಡೇನಿ ರೀ. ಈಗ ಒಂದು ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲ ಮತ್ತು 1 ಸ್ಪೂನಷ್ಟು ಕೆಂಪು ಖಾರ ಮತ್ತೊಂದು ಕಾಲು ಸ್ಪೂನಷ್ಟು ಅರ್ಶಿಣ ಪುಡಿ ಮತ್ತು ಒಂದು ಕಾಲು ಸ್ಪೂನಷ್ಟು ಜೀರಿಗೆ ಪೌಡ್ರ್ ಮತ್ತೊಂದು ಕಾಲು ಸ್ಪೂನಷ್ಟು ಮೆಣಸಿನ ಪೌಡ್ರ್ ಮತ್ತು ಒಂದು ಕಾಲು ಸ್ಪೂನಷ್ಟು ನಾನಿಲ್ಲೇ ಧನಿಯಾ ಪೌಡ್ರನ್ನ ಹಾಕ್ಕೊಂಡಿನಿ. ಇದು ಕೂಡ ನಾವು ಎಣ್ಣೆಯೊಳಗೆ ಫ್ರೈ ಮಾಡ್ಕೋಬೇಕ್ರಿ ಒಂಚೂರು ಚಲೋ ತಂಗ. ನಾವನ್ನೆಲ್ಲ ಎಣ್ಣೆಯೊಳಗೆ ಫ್ರೈ ಮಾಡ್ಕೊಂಡಿದ್ನಲ್ರಿ, ಅದಕ್ಕೋಸ್ಕರ ಎಣ್ಣೆ ಜಾಸ್ತಿ ಹಾಕ್ಕೊಂಡಿಲ್ಲ. ಯಾಕಂದ್ರೆ ಅದ್ರೊಳಗೆ ಆಲ್ರೆಡಿ ಎಣ್ಣೆ ಭಾಳ ಐತಲ್ರಿ, ಅದಕ್ಕೆ ನಾನು ಎಣ್ಣೆ ಭಾಳ ಹಾಕ್ಕೊಂಡಿಲ್ಲ ಇಲ್ಲೇ. ಈಗ ನಾನು ಒಂದು ಅರ್ಧ ಕಪ್ನಷ್ಟು ಮೊಸರು ತೊಗೊಂಡೇನಿ ರೀ. ಗಟ್ಟಿ ಮೊಸರು ತೊಗೊಂಡು ಅದನ್ನ ಒಂದು ಸ್ವಲ್ಪ ಕೈಯಿಂದ ಚಲೋ ತಂಗ ಕಡಿಬೇಕ್ರಿ. ಕಡ್ದು ಅಂದ್ರೆ ಚಲೋ ತಂಗ ಅದನ್ನು ಚೆನ್ನಾಗಿ ಮಜ್ಜಿಗೆ ಥರ ಮಾಡ್ಕೊಳ್ರಿ. ಮಾಡಿಕೊಂಡು ಅದನ್ನು ಇದ್ರೊಳಗೆ ಹಾಕ್ಕೊಂಡು ಇದನ್ನು ಕೂಡ ಚಲೋ ತಂಗ ಸ್ವಲ್ಪ ಕೈ ಬಿಡ್ಲಾರ್ದಂಗೆ ಕೈ ಆಡಿಸ್ಕೊಳ್ರಿ. ಒಂದು ಸ್ವಲ್ಪ ನೀರು ಹಾಕ್ಕೊಳ್ರಿ ಬೇಕಿದ್ರೆ, ಇಲ್ಲಾಂದ್ರೆ ತಳ ಹೊತ್ತುತ್ತೆ. ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಕೈ ಬಿಡ್ಲಾರ್ದಂಗೆ ಮಿಕ್ಸ್ ಮಾಡ್ಕೊಳ್ರಿ. ಇಲ್ಲಾಂದ್ರೆ ಅದು ಮೊಸರಲ್ರಿ ಸ್ವಲ್ಪ ಒಡೆಯೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಕೈ ಬಿಡ್ಲಾರ್ದಂಗೆ ಚಲೋ ತಂಗೆ ಕೈ ಆಡಿಸ್ಕೊಂತ ಇರ್ರಿ. ಒಂದು 2-3 ನಿಮಿಷ ಇದು ಸ್ವಲ್ಪ ಕುದಿಬೇಕು ನೋಡಿರಿ. ಕುದ್ದಾದ್ಮೇಲೆ ನಾನು ಆಗಲೇ ಆಲೂಗಡ್ಡೆಯನ್ನು ಎಣ್ಣೆ ಒಳಗೆ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ರಿ, ಅದನ್ನು ಇದ್ರೊಳಗೆ ಸೇರಿಸ್ಕೊತೀನಿ. ಮತ್ತು ಶಿಮ್ಲಾ ಮಿರ್ಚಿ ಮತ್ತು ಉಳ್ಳಾಗಡ್ಡಿ ಅದನ್ನು ಕರೆದು ಇಟ್ಕೊಂಡಿದ್ನಲ್ರಿ, ಅದನ್ನು ಕೂಡ ಇದ್ರೊಳಗೆ ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡಿಕೊಂಡು ಎರಡನ್ನೂ ಎಲ್ಲನೂ ಚಲೋ ತಂಗ ಮಿಕ್ಸ್ ಮಾಡ್ಕೊಂಬಿಡ್ರಿ. ಮಿಕ್ಸ್ ಮಾಡ್ಕೊಂಡು ಇದನ್ನು ಬೇಕಿದ್ರೆ ನೀವು ಇನ್ನೊಂದು ಸ್ವಲ್ಪ ಗ್ರೇವಿ ಜಾಸ್ತಿ ಬೇಕು ಅಂತಂದೇಳಂದ್ರೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ರಿ. ನೀರನ್ನು ಹಾಕ್ಕೊಂಡು ಇದನ್ನು ಮುಚ್ಚಿ ಕಾಸ ಒಂದು 5 ನಿಮಿಷನಾದರೂ ಕುದಿಸ್ಕೋಬೇಕು. ಸ್ವಲ್ಪ ಇದು ಕ್ಯಾಪ್ಸಿಕಮ್ ಗಟ್ಟಿ ಗಟ್ಟಿ ಇರುತ್ತಲ್ರಿ, ದಪ್ಪ ಇರುತ್ತಲ್ಲ, ಸ್ವಲ್ಪ ಮೆತ್ತಗಾಗ್ಬೇಕು ರೀ. ಇದು ಭಾಳ ಮೆತ್ತಗೂ ಆಗಬಾರ್ದು ರೀ. ಭಾಳ ಮೆತ್ತಗಾದ್ರೆ ಚಲೋ ಅನ್ಸೋದಿಲ್ಲ ರೀ ತಿನ್ನೋದಕ್ಕೆ. ಸ್ವಲ್ಪ ಮೆತ್ತಗಾದ್ರೆ ಸಾಕ್ರಿ ಇದು. ನೋಡಿರಿ, ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ರಿ. ಹಾಕ್ಕೊಂಡು ಕಾಸ ಇದನ್ನು ಮುಚ್ಚಿ ಒಂದು 5 ನಿಮಿಷ ಬೇಯಿಸ್ಕೊಂಬಿಡ್ರಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ರಿ. ಉಪ್ಪನ್ನು ಹಾಕ್ಕೊಂಡು ಇದನ್ನು ಮುಚ್ಚಿ ಕಾಯಿಸ ಒಂದು 5 ನಿಮಿಷ ಚಲೋ ತಂಗ ಬೇಯಿಸ್ಕೊಂಬಿಡ್ರಿ. ದಯವಿಟ್ಟು ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ನೋಡಾಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಅಲ್ಲೇ ವಿಡಿಯೋ ತಳಗೊಂದು ಲೈಕ್ ಬಟನ್ ಇರ್ತೈತೆ ನೋಡಿರಿ, ಪ್ಲೀಸ್ ಲೈಕ್ ಬಟನನ್ನು ಒತ್ತಕ್ರಿ. ಆಮೇಲೆ ನಿಮ್ಗೆ ಇಷ್ಟ ಆದ್ರೆ ನಿಮ್ಮ ಫ್ರೆಂಡ್ಸ್ ಜೊತೆಗೆ ನನ್ನ ವೀಡಿಯೋನ ಶೇರ್ ಮಾಡ್ಕೊಳ್ರಿ ದಯವಿಟ್ಟು. ಆಮೇಲೆ ನಿಮಗೆ ನಂದು ರೆಸಿಪಿ ಹೆಂಗೆ ಅನಿಸ್ತೈತಿ ಅಂತೇಳಿ ಒಂದು ಕಮೆಂಟ್ ಮಾಡಿ ತಿಳಿಸ್ರಿ. ಅಂದ್ರೆ ನನಗೆ ಅದರಿಂದ ನನಗೂ ಖುಷಿ ಅನಿಸ್ತೈತಿ ರೀ, ನನ್ನ ವೀಡಿಯೋಸ್ ಇವ್ರಿಗೆ ಇಷ್ಟ ಆಗಾಕತ್ತೈತೋ ಇಲ್ಲೋ ಅಂತೇಳಿ ನನಗೆ ಗುರ್ತಾಗುತ್ತೆ. ಅದಕ್ಕೋಸ್ಕರ ಈಗ ಇಲ್ಲಿ ನಾನು ಸಣ್ಣಗೆ ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡಿದ್ದೆ ರೀ, ಅದನ್ನು ಕೂಡ ಇದಕ್ಕೆ ಹಾಕ್ಕೊತೀನಿ. ಮತ್ತು 1 ಸ್ಪೂನಷ್ಟು ಕಸ್ತೂರಿ ಮೆಥಿ, ಕಸ್ತೂರಿ ಮೆಥಿ ಕೂಡ ಸ್ವಲ್ಪ ಕೈಯಿಂದ ಸ್ವಲ್ಪ ಕ್ರಷ್ ಮಾಡಿಕೊಂಡು ಹಾಕ್ಕೊಳ್ರಿ, ಅಂದ್ರೆ ಒಳ್ಳೆ ಪರಿಮಳ ಬರ್ತೈತಿ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ವಸ್ತುವನ್ನು ಇದಕ್ಕೆ ಸೇರಿಸಿನ್ರಿಪ್ಪ, ಅದೇನು ಅಂತಂದ್ರೆ ಟೊಮೆಟೊ ಕೆಚಪ್ ರೀ. ನೀವು ಒಂದು ಸ್ಯಾಚೆಟ್ ಟೊಮೆಟೊ ಕೆಚಪ್ ಈ ಬಾಜಿಗೆ ಹಾಕೊಂಬಿಟ್ರಿ ಅಂತಂದ್ರೆ ಇದು ಬಾಜಿದ ಟೇಸ್ಟ್ ಡಿಫ್ರೆಂಟ್ ಆಗಿಬಿಡ್ತೈತೆ ನೋಡ್ರಿ, ಅಷ್ಟು ರುಚಿ ಆಕೈತ್ರಿ ಇದು ಪಲ್ಯ. ಅಂದ್ರೆ ಟೊಮೆಟೊ ಕೆಚಪ್ ಸ್ವಲ್ಪ ಹುಳಿ ಹುಳಿ ಸಿಹಿ ಸಿಹಿ ಇರ್ತೈತಲ್ರಿ, ಅದೊಂಥರ ಒಳ್ಳೆ ಟೇಸ್ಟ್ ಕೊಡ್ತೈತ್ರಿ ಈ ಬಾಜಿಗೆ. ಇದು ಒಂದು ಸೀಕ್ರೆಟ್ ರೆಸಿಪಿಯನ್ನು ನೀವು ಈ ಬಾಜಿಗೆ ಯೂಸ್ ಮಾಡ್ಕೊಂಡ್ರಿ ಅಂದ್ರೆ ಇದ್ರದ್ದು ಒಂದು ಟೇಸ್ಟ್ ಅಂತೂ ಸೂಪರಾಗಿರ್ತೈತ್ರಿ ಖಂಡಿತವಾಗ್ಲೂ. ಇದನ್ನು ನೀವು ಮಿಸ್ ಮಾಡ್ದನ ಹಾಕ್ಕೊಳ್ರಿ, ಹಾಕ್ಕೊಂಡು ನೋಡ್ರಿ ಇದು ಹೆಂಗಾಗಿರ್ತೈತೆ ಅಂತೇಳಿ. ಈಗ ನೋಡ್ರಿ, ನಾನು ಇದನ್ನು ಚಲೋ ತಂಗ ಬೇಯಿಸ್ಕೊಂಡೇನು ಒಂದು 5 ನಿಮಿಷ. ಇಷ್ಟು ಬೆಂದ್ರೆ ಸಾಕ್ರಿ ನಮ್ಮದು ಬಾಜಿ. ಈ ರೀತಿಯಾಗಿ ಸ್ವಲ್ಪ ನೀಟಾಗಿ ಬೇಯಿಸ್ಕೊಂಬಿಡ್ರಿ. ಭಾಳ ಅಂದ್ರೆ ಭಾಳ ರುಚಿ ಆಕೈತ್ರಿ. ನೀವು ರೊಟ್ಟಿ, ಚಪಾತಿ, ಕುಲ್ಚಾ, ನಾನ್ ಮತ್ತು ನೀವು ರೈಸ್ ಜೊತೆಗೂ ಬಿಸಿ ಬಿಸಿ ಅನ್ನೋದ್ ಜೊತೆಗೆ ನೀವು ಇದನ್ನು ಕಲಸ್ಕೊಂಡು ತಿಂದ್ರಿ ಅಂದ್ರೆ ಭಾಳನ ರುಚಿಯಾಗಿರ್ತೈತ್ರಿ ಖಂಡಿತವಾಗ್ಲೂ. ನೀವು ಇದನ್ನು ಹೋಟೆಲ್ದೊಳಗೆ ತೊಗೊಳಕ್ಕೆ ಹೋದ್ರಿ ಅಂದ್ರೆ ಎಷ್ಟೊಂದು ದುಡ್ಡು ಕೊಡ್ತೀರಿ. ಒಂದೊಂದು ಬಾಜಿಗೆ 150ರಿಂದ 200 ರೂಪಾಯಿ ಬಾಜಿದ ರೇಟ್ ಇರ್ತೈತ್ರಿ. ನೋಡಿರಿ, ಈ ರೀತಿಯಾಗಿ ನಾನು ನಿಮಗೆಲ್ಲ ಒಂದು ರೆಸಿಪಿ ಮಾಡಿ ತೋರ್ಸೀನಿ. ನಿಮಗೆಲ್ಲ ನನ್ನ ರೆಸಿಪಿ ಇಷ್ಟ ಆಗೈತಿ ಅಂದ್ಕೊಂಡೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿಕೊಡ್ರಿ. Thank you.